ನಿರಂತರ ಸುರಿಯುತ್ತಿರುವ ಮಳೆ ಬೆಳೆಗಳಿಗೆ ರೋಗ ಭೀತಿಯಲ್ಲೂ ರೈತರು ಎಂಬ ತಲೆ ಬರಹದಡಿಯಲ್ಲಿ ಜನಧ್ವನಿ ಡಿಜಿಟಲ್ ಮೀಡಿಯಾ ಸುದ್ದಿ ಬೆಳಕು ಚೆಲ್ಲಿದ ಬೆನ್ನಲ್ಲೇ ತೋಟಗಾರಿಕೆ ಇಲಾಖೆ ಅಧಿಕಾರಿ ಮೇಘನ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೈತರಿಗೆ ಮಾಹಿತಿ ನೀಡಿದ್ದಾರೆ.
ಹಾಗೆ ಚರಂಡಿ ಇದೆ ಅಲ್ಲಿಂದ ನಿಮಗೆ ಯಾವುದೇ ಬೀಜ ಆದ್ರೂ ನೀಟಾಗಿ ಹೈಜೀನಾಗಿ ಪ್ರೊಡಕ್ಷನ್ ಆಗಿರುತ್ತೆ.
ಹ್ಞೂ.
ಈ ರೋಗ ಕೀಟದ ಸಮಸ್ಯೆನೂ ಕಡಿಮೆ ಆಗುತ್ತೆ ಅವನ್ನ ಹಾಕೋದ್ರಿಂದ ನಿಮಗೆ.
ಒಟ್ಟು ನಿಮ್ಮ ಕಡೆಯಿಂದ ನಾವು ಬೀಜ ತರ್ಸ್ಕೊಂಬಕ್ ಒಂದು ದಾರಿ ಮಾಡ್ಕೋಬೇಕು ಮೇಡಮ್.
ಹಾಂ, ಅಂದರೆ ಗೌರ್ಮೆಂಟ್ ಇನ್ಸ್ಟಿಟ್ಯೂಟ್ಸಿಂದ ತಗೊಂಡಷ್ಟು ನಿಮಗೆ ತುಂಬ ಗ್ಯಾರಂಟೀಡ್ ಇರುತ್ತೆ.
ನಾವಾಗಿ ನಾವೇ. ಹ್ಞೂ ಹ್ಞೂ. ಒಟ್ಟು
ಒಂದು ತೆಂಗಿನ ಸಸಿ ಆಗಿರ್ಬೋದು, ಅಡಿಕೆ ಸಸಿ ಆಗಿರ್ಬೋದು.
ಈ ಅಂಗಡಿಗೆ ಔಷಧಿ ಗೊಬ್ಬರದ ಅಂಗಡಿಗೆ ಹೋಗಿ ನಾವು ತರಬಾರ್ದು.
ಹೌದು.
ಅದು ತಂದು ನಾವು ಸಮಸ್ಯೆ ನಾವೇ ಪರಿಹಾರ ತಗೊಂಬಕ್ಕಾಗಲ್ಲ. ನಿಮ್ಮ ಕಡೆಯಿಂದ ತರಿಸಿದ್ರೆ ನಮಗೊಂದು ಇದಿರುತ್ತೆ, ಅದೊಂದು ಬೀಜದ್ದು ಇದಿರುತ್ತೆ, ಬಿಲ್ ಎಲ್ಲ ನಿಮ್ಮ ಗೌರ್ಮೆಂಟ್.
ಹ್ಞೂ, ಹೌದೌದು. ಇಲ್ಲಿ ನೀವೇ ನೋಡ್ಬೋದು, ಇಲ್ಲಿ ಕೆಳಗಡೆ ಎಲ್ಲ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ಜರ್ಮಿನೇಷನ್ ಏನು ಸಮಸ್ಯೆ ಆಗಿದೆ ಮತ್ತು ಈರುಳ್ಳಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ. ಅದೇ ಅದೇ. ಹ್ಞೂ.
ನೀವು ಬೀಜ ಎಲ್ಲಿ ತಂದಿದ್ದಿದ್ದು?
ವಿನಾಯಕ್ ಅಂಗಡಿ ಮೇಡಮ್.
ಯಾವುದು ಸಂಗಮ್ ಸೆಲೆಕ್ಷನ್ ಅಂದ್ರಿ ಅಲ್ಲ?
ಹ್ಞೂ.
ಹಾಂ,
ಜರ್ಮಿನೇಷನಲ್ಲೂ ಪ್ರಾಬ್ಲಮ್ ಇದೆ ಇದು, ಒಂದು ಸ್ವಲ್ಪ ನೋಡಿ ವಿಚಾರಿಸಿ ಅದು. ಇಲ್ಲ ನೀವು ಕಳೆನಾಶಕ ಯಾವುದು ಹಾಕಿಲ್ಲ?
ಕಳೆನಾಶಕ ಹೊಡೆದಿಲ್ಲ ಮೇಡಮ್.
ಹೊಡೆದಿಲ್ಲ, ಯಾವುದು ಹಾಕಿಲ್ಲ. ಗೊಬ್ಬರ, ಕೊಟ್ಟಿಗೆ ಗೊಬ್ಬರ.
ಗೊಬ್ಬರ 20 ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ,
ಇದನ್ನು ಹಾಕಿದ್ದೆ ಮೇಡಮ್ ನಾನು.
ಗೌರ್ಮೆಂಟ್ ಗೊಬ್ಬರನೂ ಕೊಟ್ಟಿದ್ವಿ.
10 26 20 20 0
15 15 19 19, ತಿರ್ಗಾ CN ಅಂತ ಬರುತ್ತೆ ಅದು.
15 15.
ಇದು Granules ಹಾಕಿದ್ರ.
CN granules ಹಾಕಿದ್ವಿ, CN. ಹ್ಞೂ
ಮತ್ತೆ ಇದು ಮಳೆ ಬರೋಕ್ಕೂ ಮುಂಚೆನೇ ಈ ಥರ ಇದ್ದಿತ್ತು, ಆಮೇಲೆ ಈ ಥರ ಆಗಿರೋದು ಇದು.
ಮಳೆ ಬರೋದಕ್ಕಿಂತ ಮುಂಚೆ ಏನಾಗಿಲ್ಲ ಮೇಡಮ್, ಮಳೆ ಬಂದಮೇಲೆ ಈ ಥರ ಎಲ್ಲ ಆಗಿರೋದು.
ಮಳೆ ಬಂದಮೇಲೆ ಇವು ಮೇಲ್ ಬಂದಿರೋದು,
ಹ್ಞೂ.
ಹ್ಞೂ ಹ್ಞೂ ಮೇಡಮ್.
ಎಲ್ಲ ಮೇಡಮ್ ಇದು ಕೊರತಾಗಿರೋ ನೀರು ಹರಿದು
ಅಲ್ಲಿವರೆಗೂ ಕರೆಕ್ಟಾಗಿತ್ತು. ಹ್ಞೂ,
ಹ್ಞೂ, ಇದಾಗಿದೆ.
ಕೊರತಾಗಿ ಗೆಡ್ಡೆ ತೇಲಿದೆ ಮೇಡಮ್.
ಅಲ್ಲಿಂದ ಅದು ಗೆಡ್ಡೆ ಆಗೋಕ್ಕೆ ಬಿಟ್ಕೊಟ್ಟಿಲ್ಲ ಮೇಡಮ್, ಎಲ್ಲ ಬರ್ನಾಗೋಗ್ಬಿಡ್ತು ಮೇಡಮ್.
ತಿರ್ಗ ಮೇಡಮ್ ಔಷಧಿನೂ ಸಿಂಪರಣೆ ಮಾಡಿದ್ದಾರೆ ಕೆಲವೊಂದು 5 ಟೈಮ್.
ನಾವೊಂದು
ಯಾವ್ದು ಮಾಡಿದ್ರಿ?
ಯಾವ್ಯಾವುದೋ ಕೊಟ್ಟಿದ್ರು ಮೇಡಮ್, ಅದು ಅವಾಗ
ಯಾವ್ದಾರ ಪ್ಯಾಕೆಟ್ ಇದೆಯಾ?
ಅಲ್ಲ ಅದು ಮೇಡಮ್ ಇದು ಕಿತ್ಕೊಂಡು ಹೋಗ್ತಿದ್ವಿ ಮೇಡಮ್, ತಗೊಂಡೋಗಿ ಅಲ್ಲಿ ಕೊಡ್ತಿದ್ವಿ ಅಂಗಡಿಯವ್ರ ಕಡೆ ಅವರು.
ಇಲ್ಲ ಮೇಡಮ್, ಅಲ್ಲಿ ಕೊಡ್ತಿದ್ವಿ.
ನೀವು ನೆಕ್ಸ್ಟ್ ಟೈಮ್ ಆ ಥರ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಇಲಾಖೆಗೆ ಬಂದು ಯಾವುದೇ ತೋಟಗಾರಿಕೆ ಬೆಳೆ ಇದ್ರೂ ಸ್ಪೆಸಿಮನ್, ಈಗ ಈರುಳ್ಳಿನ ಇಷ್ಟು ಈಗ ಇದೇನೋ ಆಯಿತಾ, ಇದನ್ನು ಚಳ್ಳಕೆರೆ ಅಂದರೆ ಚಳ್ಳಕೆರೆ ಪ್ರಾಂತ್ಯಕ್ಕಂತಲೇ ಡೆವಲಪ್ ಮಾಡಿರುವಂಥ ವೆರೈಟೀಸ್ ಹೈಬ್ರಿಡ್ಸ್ ಇರುತ್ತೆ, ನೀವು ಅದನ್ನೇ ಹಾಕ್ಕೊಬೋದು.
ಹಾಂ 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 ಮೇಡಮ್. ಹ್ಞೂ. ಅದೇ ಅದೇ.
ನೀವು ಇಲ್ಲಿ ಲೋಕಲಲ್ಲಿ ಯಾವುದು ತಂದು ಹಾಕೋದ್ಕಿಂತ ನಮಗೆ ಕೇಳಿದ್ರೆ ನಾವು ಹೇಳ್ತೀವಿ.
ನಾವು ಏನಂದರೆ ಪ್ರತಿ ವರ್ಷ ಮತ್ತೆ ಆ ಅಂಗಡಿಯಲ್ಲಿ ನಮ್ಗೆ ಗೊತ್ತಿರೋದು ಅಂತ ನಾವು ತಗೊಂಬಂದ್ವಿ ಮೇಡಮ್. ಹಿಂಗಾತಂತ ಕಾರಣಗಳು ಗೊತ್ತಾಗ್ಬೇಕಲ್ಲ. ಇದೇ ಥರ ಇವ್ರು ಬೀಜನೇ ಸರಿಯಾಗಿ ತೆಳ್ಳಗಾಗಿ ಓಟು ಕಾಣ್ತಾನೆ ಇಲ್ಲ. ತಿರ್ಗಾ ಬೀಜನೆಲ್ಲ ತಿರ್ಗಿ ಇನ್ನೊಂದು ಸಲ ಸಿಂಪರಣೆ ಇದು ಮಾಡಿದ್ವಿ ಮೇಡಮ್ ಚೆಲ್ಲಿ.
ಇದು ನೆಕ್ಸ್ಟ್ ಟೈಮ್ ಮತ್ತೆ ಬೀಜ ಚೆಲ್ಲಿದಾಗ ಈ ಥರ ಬಂದೈತಾ?
ಹ್ಞೂ, ಬೀಜ ಚೆಲ್ಲಿದ್ರೆ ಸ್ವಲ್ಪ ಆಯ್ತು ತಿರ್ಗಾ ಮೇಡಮ್, ಆಲೆ ಇವ್ರು ಆಲೆ ಹ್ಞೂ ಬೇಜಾರಾಗ್ಬಿಟ್ಟು ರೋಟ್ರಿ ಹೊಡೆದ್ಬಿಡ್ತೀವಿ ನಾವು, ಆಲೆ ಏನು ಇದು ಬೇಡ ಅಂದರು.
ಆಮೇಲೆ ಅದೇ ಸಂಗಮ್ ಸೆಲೆಕ್ಷನ್ ಆಗಿದೆಯಾ?
ಇದು ರೋಟ್ರ್ ಹೊಡ್ಯಕ್ಕೆ ರೆಡಿ ಆಗಿದ್ವಿ.
ತಾಳ್ರಪ್ಪ, ಆಲೆ ರೆಡಿ ಇದ್ದರು, ಬೇಡ, ಒಂದು ಸ್ವಲ್ಪ ಅಧಿಕಾರಿಗಳು ಬಂದು ನೋಡೋಗ್ಲಿ. ನಿಮ್ಮನ್ನೇ ನೀವು ಯಾಕೆ ಯಾತನ ನಿಮ್ಗೆ ಏನಾನ ಇನ್ಸೂರೆನ್ಸ್ ಕಟ್ಟಿದಾರೆ ಮೇಡಮ್, ಇವರು ಇನ್ಸೂರೆನ್ಸ್ ಕಟ್ಟಿದ್ದಾರೆ ಅವರು, ಕಂಪ್ನಿಯವರು ಹೇಳಿದರೆ ಅದನ್ನೇ ಬಂದು.
ಈಗ ನಮಗೂ ಬಂದು ನೋಡಿದ್ರೇ ಸಮಸ್ಯೆ ಗೊತ್ತಾಗೋದು. ಮೊದಲನೇದಾಗಿ ಜರ್ಮಿನೇಷನ್ ಪ್ರಾಬ್ಲಮ್ ಆಗಿದೆ ಇದರಲ್ಲಿ. ಈ ಕೊಡಿ, ಇಲ್ಲ ಅದು ಕೊಡಿ ಹೇಳ್ತೀನಿ. 2 ತಿಂಗಳು ಮೇಲಾಗಿದೆ ಇದೆಲ್ಲ ಸೈಜ್ ಬರೋದು. ಮತ್ತು ಇದು ನೀವು ಕೆಳಗಡೆ ಇಲ್ಲಿ ನೋಡ್ಬೋದು, ಈ ಥರ ಎದ್ದು ನಿಂತ್ಕೊಂಡಿದ್ದಾವೆ. ಇನ್ನೇನು ಇದು ಡೆವಲಪ್ಮೆಂಟ್ ಆಗುತ್ತೆ?
ಭೂಮಿ ಬಿಟ್ಟು ಹೊರಗಡೆ ಬಂದವಲ್ಲ ಮೇಡಮ್, ಇದು ಡೆವಲಪ್ ಆಗೋ ಚಾನ್ಸೇ ಇಲ್ಲ.
ಹಾಂ, ಇದು ಗೆಡ್ಡೆ ಡೆವಲಪ್ಮೆಂಟ್ ಆಗೋದೇ ಡೌಟ್ ಇದೆ ಇದ್ರ ನೆಕ್ಸ್ಟು.
ಹ್ಞೂ
ಇದು ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಈಗ ಈ ನೆಕ್ಸ್ಟ್ ಮಾಡೋ ಅಂಥದ್ದು ಏನಿಲ್ಲ, ನೋಡಬೇಕು ಇದಾಗಿದೆ ರಿಕವರ್ ಆಗುತ್ತಾ. ನಾವೇನು ಒಂದು ಸ್ವಲ್ಪ ಏನಾದ್ರು ಸ್ಪ್ರೇ ಕೊಡ್ಬೋದು ಅಥವಾ ಗೊಬ್ಬರ ಕೊಡ್ಬೋದು, ಅಷ್ಟು ಬಿಟ್ಟರೆ ಈಗೆಲ್ಲ ಎದ್ದು ನಿಂತಿರೋದನ್ನ ನಾವು ತಾನೇ ಏನು ಮಾಡೋಕ್ಕಾಗುತ್ತೆ?
ಇಲ್ಲ ಇಲ್ಲ ಮೇಡಮ್, ಸಾಧ್ಯ.
ಪರಿಹಾರದಕ್ಕೆ ನಾವೇನಿದೆ ಗೌರ್ಮೆಂಟಿಂದ ಅದಕ್ಕೆ ನೀವು ಅರ್ಜಿ ಹಾಕಿರೋದನ್ನು ನಾವು ಮೂವ್ ಮಾಡ್ತೀವಿ, ಅದಾಗುತ್ತೆ.
ಹಾಂ, ಅದೇ ಮೇಡಮ್.
ಆದರೆ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಹೇಳೋದು, ನೀವೊಂದು ಬೀಜ ತಗೋಬೇಕಂತ ಅಂದ್ರೂ ಅಥವಾ ಒಂದು ರೋಗ ಬಂದಿದೆ ಅಂತ ಹೇಳ್ಬಿಟ್ಟು ನೀವೇನು ಇದೈತಲ್ಲ ಈ ಥರ ಎಲ್ಲ ತೋರಿಸಿ ನೀವು ಔಷಧಿ ಬರೆಸ್ಕೋಬೇಕಂದ್ರೂ ಬಂದು ಅಧಿಕಾರಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಸಂಬಂಧಪಟ್ಟ ಹೋಬಳಿ ಅಧಿಕಾರಿ ಆಗಿರ್ಬೋದು, ಅಲ್ಲಿ ಟೆಕ್ನಿಕಲ್ ಸ್ಟಾಫ್ ಇರ್ತಾರೆ, ಅವರಿಂದ ನೀವು ಮೆಸೇಜ್ ತೊಗೊಂಡು ಆಮೇಲೆ ಮುಂದುವರಿಸಿ.
ಹಾಂ ಹಾಂ ಹ್ಞೂ ಒಟ್ಟು ನಿಮ್ಮನ್ನು ಇನ್ಫಾರ್ಮೇಷನ್ ತಗೊಂಡೆ ನಾವು ಮುಂದುವರಿಬೇಕು ಮೇಡಮ್.
ಯಾವುದೇ ಕೆಮಿಕಲ್ ಸ್ಪ್ರೇ ಆದರೂ ಸುಮ್ಮನೆ ಯಾರ್ದೋ ಕೇಳಿಬಿಟ್ಟು ಆ ಥರ ಕೆಲಸ ಮಾಡಬೇಡಿ.
ಹ್ಞೂ ಯಾರ ಅಂಗಡಿಯಾಗ ಹೋಗಿ ತರಬಾರ್ದು. ಇವ್ರು ಅಣ್ಣಾರೇ ಮೇಡಮ್, ಗ್ರಾಮ ಪಂಚಾಯತಿ ಮೆಂಬರ್ ಅವರು.
ಅಧಿಕಾರಿಗಳಿಂದ ತಿಳ್ಕೊಂಡು ದೃಢೀಕರಿಸೋಂಥದ್ದು ಮಾಡಿ.
ಮೇಡಮ್.
ನನ್ನ.